Vijayananda ಕಾಶಪ್ಪನವರು ಹುನಗುಂದಕ್ಕ, ಪುಣ್ಯ ಬೇಕು ಇಂಥ ಶಾಸಕ ಪಡಿಯಾಕ.
vijayanandkashappanavar ಹುನಗುಂದಕ್ಕ.
ಸದನದಲ್ಲಿ ಸದ್ದು ಹೊಡೆದು ನಿಂತಾರ ಹುನಗುಂದ ಕ್ಷೇತ್ರದ ಸರದಾರ.
ಅಭಿವೃದ್ಧಿ ಮಾಡಕೊಂತ ನಡೆದಾರ, ಅಭಿವೃದ್ಧಿ ಹರಿಕರನಾಗ್ಯಾರ. ಪುಣ್ಯ ಬೇಕು ಇಂಥ ಶಾಸಕರ ಪಡಿಯಾಕ. ವಿಜಯಾನಂದ ಕಾಶಪ್ಪನವರು ಹುನಗುಂದಕ. ಹುನಗುಂದ ಕ್ಷೇತ್ರದಾಗ ಕಾಶಪ್ಪನವರ ಮನೆತನದಾಗ ಎಂದೆಂದು ಕಾಣದಂತ ರತ್ನ ಹುಟ್ಟಿ ಬಂದಿತ್ತು ಆಗ. ಬಂಗಾರದ ಕಣಜ ಸಿಕ್ಕಂಗ ಶಾಸಕರು ಸಿಕ್ಕರ ನಮಗ. ಎಂದೆಂದು ಇರಬೇಕ ನೀವು ಸದಾಗ. ಬಡ ಜನರ ಬಾಳಿಗ ನೀವು ಆಗಬೇಕು ಆಶಾ ಕಿರಣ. ನೊಂದ ಜನರ ಪ್ರೀತಿಗೆ ನೀವು ಸಿಕ್ಕಂಗ ಆಶಾ ಕಿರಣ. ಪ್ರೀತಿ ಒಳಗ ದೊಡ್ಡ ಸೌಕಾರ, ಎಂದೆಂದಿಗೂ ಅಜರಾಮರ. ನೋವಿನಲ್ಲೂ ನಲಿವಿನಲ್ಲೂ ಇದ್ದರಿರ್ಬೇಕು ನಿಮ್ಮ. ನೀವೇ ನಮ್ಮ ಶಾಸಕರ ಗುರುಸಿದ್ದ ಅಜ್ಜಪ್ಪನವರ ಆಶೀರ್ವಾದ ನಿಮ್ಮ ಮೇಲೆ ಪೂರ. ಅಭಿಮಾನದ ಗೀತೆ ನಂದು ಸಿಂದಗಿಯ ದೇವೇಂದ್ರ.
ಬೇಕು ಇಂಥ
ಪುಣ್ಯ ಬೇಕು ಇಂಥ ಶಾಸಕರ ಪಡಿಯಾಕ. ವಿಜಯಾನಂದ ಕಾಶಪ್ಪನವರು ಹುನಗುಂದಕ. ಓಕೆ, thank you, ಧನ್ಯವಾದ.
ಕಟ್ಟಡದ ಉದ್ಘಾಟನೆ ಸಮಾರಂಭ ಹಾಗೂ 50ನೇ ವರ್ಷದ ಸುವರ್ಣ ಮಹೋತ್ಸವ ಈ ಒಂದು ಸಮಾರಂಭದ ವೇದಿಕೆಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ಆತ್ಮೀಯ ಸೋದರ ಯುವ ಮುಖಂಡರು, ಕೃಷಿ ಪತ್ತಿನ ಸಹಕಾರಿ ಸಂಘ ತುಂಬ ಇದರ ಅಧ್ಯಕ್ಷರು ಆದಂತಹ ಬಸವರಾಜ್ ಜಾಲ್ಯಾಳ್ ಅವರೇ ಹಾಗೂ ವೇದಿಕೆ ಮೇಲೆ ಅತಿಥಿಗಳಾಗಿ ಉಪಸ್ಥಿತಿರುವಂತಹ ಈ ಊರಿನ ಹಿರಿಯರು ಆತ್ಮೀಯರಾದಂತಹ ಶಾಂತಗೌಡ ಪಾಟೀಲ್ ಅವರೇ ಹಾಗೂ ಅತಿಥಿಗಳಾಗಿ ಉಪಸ್ಥಿತಿರುವಂತಹ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕು ಅಂದ್ರೆ ನಮ್ಮ ರೈತರಿಗಾಗಿ ಬೆನ್ನೆಲುಬಿದ್ದಂತೆ. ಯಾಕಂದ್ರೆ ರೈತರಿಗೆ ಇವತ್ತು ಬೆಳೆ ಸಾಲ ಇರ್ಬೋದು, ಪಂಪ್ಸೆಟ್ ಸಾಲವನ್ನು ಕೊಡುವಂಥದ್ದಾಗಿರ್ಬೋದು, ನೇರವಾಗಿ ನಮ್ಮ ಜಿಲ್ಲಾ ಕೇಂದ್ರ ಬ್ಯಾಂಕ್ನಿಂದ ಅನೇಕ ಸವಲತ್ತುಗಳನ್ನ ಒದಗಿಸಿಕೊಡೋದಕ್ಕೆ ಇವತ್ತು ಮಧ್ಯಂತರ ಕೆಲಸವನ್ನ ಇವತ್ತು ನಮ್ಮ ಕೃಷಿ ಪತ್ತಿನ ಸಹಕಾರಿ ಸಂಘ ಬ್ಯಾಂಕ್ಗಳು ಇವತ್ತು ಮಾಡ್ತಾ ಬರ್ತಾ ಇದೆ. ಅದರಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆಯ ಕೇಂದ್ರ ಸಹಕಾರಿ ಬ್ಯಾಂಕ್ ಬಹುತೇಕ ಇಡೀ ರಾಜ್ಯದಲ್ಲೇ ಒಂದು ಅತ್ಯುತ್ತಮವಾದ ಬೆಳವಣಿಗೆಗಳನ್ನ ಕಂಡು ರೈತರಿಗೆ ಒಂದು ಬೆನ್ನೆಲುಬಾಗುವುದಷ್ಟೇ ರೈತರ ಒಂದು ಏನು ಆಶಾಭಾವ ಕೂಡ ಆಗಿ ಇವತ್ತು ಕೆಲಸವನ್ನ ನೆರವೇರಿಸ್ತಾ ಇದೆ ಅನ್ನೋ ಮಾತನ್ನು ಕೂಡ ನಾನು ಬಹಳ ಹೆಮ್ಮೆ ಅಂತ ಹೇಳಬೇಕಾಗತ್ತೆ. ಯಾಕಂದ್ರೆ ನಾನು ಕೂಡ ಏನು ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕನಾಗಿ ಇವತ್ತವರೆಗೂ ಕಾರ್ಯವನ್ನು ನಿಮ್ಮ ಆಶೀರ್ವಾದದಿಂದ ನಡೆಸ್ತಾ ಬರ್ತಾ ಇದ್ದೀನಿ. ಯಾಕಂದ್ರೆ ಎರಡು ಬಾರಿ, ಒಂದನೇ ಬಾರಿ ಇವತ್ತು ಆಯ್ತು, ಎರಡನೇ ಬಾರಿ ಕೂಡ ನಾನು ಇವತ್ತು ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕನಾಗಿ ಇವತ್ತು ಕಾರ್ಯವನ್ನ ನಡೆಸ್ತಾ ಇದ್ದೀನಿ. ವಿಶೇಷ ಕಾಳಜಿ ಏನಂದ್ರೆ ನಮ್ಮ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿಂದು ಉದ್ದೇಶ ರೈತರ ಏಳಿಗೆ ಆಗ್ಬೇಕು, ರೈತರಿಗೆ ನೆರವು ಆಗ್ಬೇಕು, ರೈತರು ಪಡಿಸುವಂತ ಕಷ್ಟದಲ್ಲಿ ನಮ್ಮ ಸಹಕಾರ ಕೂಡ ಇದ್ದಾಗ ಇವತ್ತು ರೈತನಿಗೆ ಒಂದು ನೆಲೆ ಸಿಗೋದಕ್ಕೆ ಸಾಧ್ಯ ಅನ್ನೋ ಮಟ್ಟಕ್ಕೆ ಇವತ್ತು ಅತ್ಯಂತ ರಾಜ್ಯದಲ್ಲೇ ಹೆಸರಾಂತ ಬ್ಯಾಂಕ್ ಅಂದ್ರೆ ನಮ್ಮ ಬಾಗಲಕೋಟೆ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಅನ್ನೋ ಮಾತನ್ನ ಬಹಳ ಹೆಮ್ಮೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದರ ಜೊತೆಗೆ ನಮ್ಮ ಹುನಗುಂದ ತಾಲೂಕಿನ ವ್ಯಾಪ್ತಿಯಲ್ಲಿ ಇವತ್ತು ಕಳೆದ ಬಾರಿಯಂತ್ರ ಇವತ್ತು ಎರಡು ನಿರ್ದೇಶಕ ಸ್ಥಾನ ಆಯ್ತು, ಒಂದು ಹುನಗುಂದು, ಒಂದು ಇಳಕಲ್. ನಾನು ಹುನಗುಂದು ಮತಕ್ಷೇತ್ರವನ್ನು ಪ್ರತಿನಿಧಿಸ್ತಿದ್ದೀನಿ. ಬಹುತೇಕ ಕಳೆದ ಚುನಾವಣೆಯಲ್ಲಿ ನಮ್ಮ ಮಾಂತೇಶ್ ನರಗುಂದವರು ಕೂಡ ಈ ಒಂದು ಸಹಕಾರಿ ಬ್ಯಾಂಕಿನ ಸ್ಥಾನಕ್ಕೆ, ಏನೇ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧೆಯನ್ನು ಕೂಡಿ ಮಾಡಿದ್ರು. ಒಂದೇ ಒಂದು ಓಟ್ನಲ್ಲಿ ಅವರನ್ನ ಸೋಲನ್ನು ಅನುಭವಿಸಿದ್ರು. ಆದ್ರೆ ಆ ಕಾಲ ಮತ್ತೆ ಬರುತ್ತೆ, ಮತ್ತವರು ನಿರ್ದೇಶಕರಾಗಿ ಹಾಗೆ ಆಗ್ತಾರೆ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಎಲ್ಲಿ ಕಳ್ಕೊಳ್ತೀವಿ ಅಲ್ಲೇ ಹುಡುಕ್ಬೇಕಂತ, ಕಳ್ಕೊಂಡಲ್ಲೇ ಹುಡುಕ್ಬೇಕಂತ. ಆ ಹುಡುಕುವಂತ ಕೆಲಸ ನಾವು ಮಾಡ್ತಾ ಇದೀವಿ, ಮಾಡೇ ಮಾಡ್ತೀವಿ. ಯಾಕಂದ್ರೆ ಯಾವುದೂ ಬಿಟ್ಟಿಲ್ಲ ನಾವು. ಯಾಕಂದ್ರೆ ಅನೇಕ ಜನ ಮಾತಾಡ್ತಾರೆ, ಈ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿನ ಚುನಾವಣೆಯನ್ನ ನಾವು ಮೋಸ ಮಾಡಿ ಗೆದ್ವಿ, ಹಂಗೆ ಗೆದ್ವಿ, ಹಿಂಗೆ ಗೆದ್ವಿ ಅಂತ ಹೇಳುವಂತ ಮಾತುಗಳನ್ನು ನಾನು ಕೇಳಿದ್ದೀನಿ. ಆದ್ರೆ ಇದು ಸಹಕಾರಿ ಕ್ಷೇತ್ರ. ಸಹಕಾರ ಇದ್ದಾಗ, ಜನರ ಸಹಕಾರ ಇದ್ದಾಗ ನಾವು ಸಹಕಾರಾತ್ಮಕವಾಗಿರುವಂಥದ್ದು. ಅದಕ್ಕೆ ಸರ್ಕಾರ ಬೇರೆ, ಸಹಕಾರ ಬೇರೆ. ಸರ್ಕಾರ ಕೆಲಸ ಬೇರೆನೇ ಮಾಡುತ್ತೆ. ಆದ್ರೆ ಇಲ್ಲಿ ಈ ಒಂದು ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ರೈತರಿಗೆ ಸಹಕಾರವಾಗಿರುವಂತ ಒಂದು ನೇರವಾಗಿ ಬ್ಯಾಂಕ್ ಯಾವ್ದಾದ್ರು ಇದ್ರೆ ಇವತ್ತು ನಮ್ಮ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಅನ್ನೋದನ್ನ ನಾವು ನೆನಪಿಸ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಅನೇಕ ಜನ ಮಾತಾಡ್ತಾರೆ. ಯಾಕಂದ್ರೆ ಸಹಜವಾಗಿ ಅದು ಕೈಲಾಗ್ಲಾರ್ದವ್ರು ಮಾತಾಡ್ತಾರಂತೆ, ಕೈಲಾಗೋರು ಎಂದು ಮಾತಾಡೋದಿಲ್ಲಂತೆ. ಇಷ್ಟೇ, ಬಹಳ ಸಣ್ಣ ಶಬ್ದದಲ್ಲೇ ಮುಗಿಸ್ತೀನಿ ನಾನು. ಕೈಲಿ ಆಗುವಂಥವ್ರು ಗೆಲ್ಲುವಂತ ಕೆಲಸ ಮಾಡ್ತಾರ, ಆ ಸಹಕಾರಿ ಕ್ಷೇತ್ರದಲ್ಲಿ ಗುರುತಿಸಿಕೊಳ್ಳುವಂತ ಕೆಲಸ ಮಾಡ್ತಾರೆ. ಕೈಲಿ ಆಗ್ಲಾರ್ದವ್ರು ಏನ್ ಮಾತಾಡ್ತಾರ, ಅವ್ರು ಬರೀ ಮಾತಾಡೋದು, ಮಾಧ್ಯಮದ ಮುಂದೆ ಮಾತಾಡೋದು, ಹಂಗೆ ಗೆದ್ರು ಹಿಂಗ್ ಗೆದ್ರು, ಒಳ್ಳೆ ರಾಜೀನಾಮೆ ಕೊಡಿಸ್ಬೇಕಂತ. ಯಾರಾದ್ರೂ ರಾಜೀನಾಮೆ ಕೊಟ್ಟಿದ್ದು ಇತಿಹಾಸ ಐತೇನೋ ಒಳ್ಳೆ? ಅಧಿಕಾರ ತಗೊಂಡ್ಮೇಲೆ ರಾಜೀನಾಮೆ ಕೊಡ್ಬೇಕಂತ. ಕೊಟ್ಟ ಕುದುರೆಯನ್ನ, ಅದಕ್ಕೆ ಒಂದು ಶಾಸ್ತ್ರ ಐತಿ, ಕೊಟ್ಟ ಕುದುರೆಯನ್ನ ಅವನು ಏರದವನು ಅವನು ಧೀರನೂ ಅಲ್ಲ, ಅವನು ಸೂರನೂ ಅಲ್ಲ ಅಂತ. ಕೊಟ್ಟ ಮ್ಯಾಗ ಬಿಡ್ತಾರ ಕುದುರೆ ಹತ್ತ ಓಡಿಸೋದ್ ಬಿಟ್ಟು. ಕುದುರೆ ಕೊಟ್ಟಾಗ ಓಡಿಸ್ತಿಲ್ಲ, ಕುದುರೆ ಅಂದ್ರೆ ತೆಳಗಿಳದ ಮ್ಯಾಗ ಈಗ ಓಡ್ಸಕ್ ಹೋಗ್ತೀನಿ ಅಂತಂದ್ರೆ ಒಳ್ಳೆ ಕುದುರೆ ಕೊಡಕ್ಕಾಗತ್ತ? ಮಂದಿ ಒಳ್ಳೆ ಒಳ್ಳೆ ಕೊಡ್ತಾರ, ಕೊಟ್ಟಿರ್ತಾರ ಒಂದ್ಸರಿ. ಆ ಕೊಟ್ಟಾಗ ಹತ್ತ ಕಲಿಬೇಕು. ಅದಕ್ಕೆ ನಾ ಬಸವರಾಜ್ ಜಾನಾಳ್ ಅವ್ರಿಗೆ ಹೇಳ್ತಿರ್ತೀನಿ, ನಿನಗೊಂದು ಮಹತ್ವವಾದ ಈ ಒಂದು ತುಂಬಾ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷನಾಗಿ ಇವತ್ತು ಚುನಾಯಿತಗೊಂಡು ಇವತ್ತು ಅಧ್ಯಕ್ಷ ಆಗಿದೆಯಾ, ನಿನಗೊಂದು ಕುದುರೆ ಸಿಕ್ಕಿದೆ. ಆ ಕುದುರೆಯನ್ನ ಸರಿಯಾಗಿ ಓಡಿಸಿ ಜನರಿಗೆ ಅನುಕೂಲ ಮಾಡುವಂತ ಕೆಲಸ ಮಾಡಿದಾಗ ನೀನು ಆ ಜನರ ಮನಸ್ಸಲ್ಲಿ ಉಳಿಯೋದಕ್ಕೆ ಸಾಧ್ಯ ಅನ್ನೋದನ್ನು ನಾನು ಅವ್ರಿಗೆ ಹೇಳಿದ್ದೀನಿ. ಅದೇ ರೀತಿಯಲ್ಲಿ ಇವತ್ತು ಅವರು ಅಧ್ಯಕ್ಷ ಆದ ಮೇಲೆ ಇವತ್ತು ಹೊಸ ಒಂದು ಕಟ್ಟಡ ಆಯ್ತು. ಇವತ್ತು 50 ವರ್ಷದ ಒಂದು ಸುವರ್ಣ ಮಹೋತ್ಸವವನ್ನು ಕೂಡ ಆಚರಣೆ ಮಾಡೋದಕ್ಕೆ ಇವತ್ತು ಅವಕಾಶ ಆಯ್ತು. ಅದನ್ನು ತಿಳ್ಕೊಬೇಕಲ್ಲ. ಹಿಂದೆ ಬಹಳ ಮಂದಿ ಆಗಿ ಹೋಗ್ಯಾರ, ನನಗೆ ಗೊತ್ತೈತಿ. ಆದಂಥವ್ರು ಏನೇನ್ ಮಾಡಿರೋದು ನನಗೆ ಗೊತ್ತೈತಿ. ಯಾಕಂದ್ರೆ ಎರಡನೇ ಬಾರಿಗೆ ನಾನು ಈ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕನಾಗಿದ್ದೇನೆ. ಮೊದಲು ಹುನಗುಂದ ಇಳಕಲ್ ಕೂಡ ಇತ್ತು, ಆದ್ರೆ ಈಗ ಹುನಗುಂದ ಬೇರೆ ಇಳಕಲ್ ಬೇರೆ ಆಗಿದೆ. ಅದಕ್ಕೆ ಇವತ್ತು ಇಲ್ಲಿ ಕೂಡ ನಾವು ಸಕಾರಾತ್ಮಕವಾಗಿ ಏನೇ ಒಂದು ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಕಷ್ಟ ಏನೇ ಬಂದರೂ ಕೂಡ ನಾವು ಎದುರಿಸುವಂತ ಶಕ್ತಿಯನ್ನ, ಸಾಮರ್ಥ್ಯವನ್ನ ನಾವು ಹೊಂದಿದ್ದೀವಿ ಅನ್ನೋದನ್ನ ಗಟ್ಟಿಯಾಗಿ ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಮ್ಮ ಸರ್ಕಾರ ಕೂಡ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು ಸಹಕಾರಿ ಕ್ಷೇತ್ರಕ್ಕೆ ಅನೇಕ ರೈತರಿಗಾಗಿ ನೆರವನ್ನು ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನೋಡ್ರಿ, ಬೆಂಬಲ ಬೆಲೆ ಇವತ್ತು ಎಲ್ಲ ಸುಮಾರು 17 ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ನಾವು ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ವಿ. ಅದರಲ್ಲಿ ನಮ್ಮ ತುಂಬ ಗ್ರಾಮಕ್ಕೂ ಕೂಡ ನಾವು ಇವತ್ತು ಬೆಂಬಲ ಬೆಲೆ ಕೇಂದ್ರವನ್ನು ನಾವು ತೆಗೆದಿದ್ದೀವಿ. ಇವತ್ತು ತೊಗರಿಯನ್ನ ನಾವು ಖರೀದಿ ಮಾಡ್ತಾ ಇದ್ದೀವಿ, ರೈತರಿಗೆ ಬೆಂಬಲ ಬೆಲೆ ಕೊಡ್ತಾ ಇದ್ದೀವಿ. ಕಳೆದ ವರ್ಷ ನಮ್ಮ ಸರ್ಕಾರದಲ್ಲೇ 7,500 ರೂಪಾಯಿ ಕೊಟ್ಟಿದ್ವಿ ನಾವು ಒಂದು ಕ್ವಿಂಟೋಲ್ ಇದಕ್ಕೆ ತೊಗರಿಗೆ 500 ರೂಪಾಯಿ ಸಹಾಯಧನವನ್ನು ಕೊಟ್ಟಿದ್ವಿ. ಆದ್ರೆ ಈ ಸರಿ ನಮ್ಮ ಮುಖ್ಯಮಂತ್ರಿಗಳು ರೈತರಿಗೆ ಅನ್ಯಾಯ ಆಗ್ಬಾರ್ದು, ಆ ರೈತರಿಗೆ ನೇರವಾಗಿ ಲಾಭ ಸಿಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು 8,000 ರೂಪಾಯಿ ಕ್ವಿಂಟಲ್ ತೊಗರಿಯನ್ನ ಇವತ್ತು ನಮ್ಮ ಸರ್ಕಾರ ಖರೀದಿ ಮಾಡುವಂತ ಕೆಲಸ ಇವತ್ತು ಮಾಡ್ತಾ ಇದೆ. ಕೇವಲ ತೊಗರಿ ಅಷ್ಟೇ ಅಲ್ಲ, ಸೂರ್ಯಪಾನವನ್ನ ಖರೀದಿ ಮಾಡಿದ್ವಿ, ಹೆಸರನ್ನ ಖರೀದಿ ಮಾಡಿದ್ವಿ, ಮತ್ತು ಮೆಕ್ಕೆಜೋಳವನ್ನ ಖರೀದಿ ಮಾಡಿದ್ವಿ, ಮತ್ತು ರೈತರು ಬೆಳೆದಂತ ಕಬ್ಬಿನ ಬೆಳೆಗೂ ಕೂಡ ಇವತ್ತು ಬೆಂಬಲ ಬೆಲೆಯನ್ನು ಕೊಡುವಂತ ಕೆಲಸ ಯಾವ್ದಾದ್ರು ಸರ್ಕಾರ ಮಾಡಿದ್ರೆ ಅದು ನಮ್ಮ ಸರ್ಕಾರ, ಅದು ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ, ಅದು ಕಾಂಗ್ರೆಸ್ ಸರ್ಕಾರ ಅನ್ನೋ ಮಾತನ್ನು ಗಟ್ಟಿಯಾಗಿ ಹೇಳಬೇಕಾಗತ್ತೆ. ಯಾಕಂದ್ರೆ ಹಿಂದೆ 18ರಿಂದ 23ಕ್ಕ ಈ ರಾಜ್ಯದಲ್ಲಿ ಬೇರೆ ಪಕ್ಷ ಆಡಳಿತ ಮಾಡ್ತಾ ಇತ್ತು. ಒಂದು ರೈತರಿಗೆ ಬೆಂಬಲ ಬೆಲೆ ಕೊಡ್ಲಿಲ್ಲ, ಒಂದು ರೈತರ ಸಾಲ ಮನ್ನಾ ಮಾಡಲಿಲ್ಲ. ಇವತ್ತು ದೇಶದಲ್ಲಿ ಆಡಳಿತ ಮಾಡ್ತಿರುವಂತ ಸರ್ಕಾರ ರೈತರ ಬೆಳೆಗಳಿಗೆ ಇವತ್ತು FRP fix ಮಾಡಲಿಲ್ಲ, ರೇಟ್ ಅನ್ನು ಫಿಕ್ಸ್ ಮಾಡಲಿಲ್ಲ, ಕಬ್ಬು ಬೆಳೆಗಾರರ ರೇಟ್ ಅನ್ನು ಫಿಕ್ಸ್ ಮಾಡಲಿಲ್ಲ, ಅವ್ರಿಗೆ ಬೆಂಬಲ ಬೆಲೆ ಕೊಡುವಂತ ಕೆಲಸ ಮಾಡಲಿಲ್ಲ, ಯಾವುದೇ ರಾಜ್ಯ ಸರ್ಕಾರ ಮಾಡುವಂತ ಕೆಲಸಕ್ಕೆ ಬೆಂಬಲವನ್ನು ಕೊಡ್ಲಿಲ್ಲ. ರಾಜ್ಯ ಸರ್ಕಾರಕ್ಕೆ ಕೊಡಬೇಕಾಗಿರುವಂತಹ GST ಅನುದಾನ, ಆ ಅನುದಾನವನ್ನು ಕೊಡುವಂತ ಕೆಲಸ ಕೂಡ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ, ಸಿದ್ದರಾಮಯ್ಯನವರು ಅಧಿಕಾರದಲ್ಲಿದ್ದಾರೆ, ಮುಖ್ಯಮಂತ್ರಿ ಆಗಿದ್ದಾರೆ ಅನ್ನೋ ಒಂದು ಕಾರಣದಿಂದ ಇವತ್ತು ರೈತರಿಗೆ ಕೊಡುವಂತಹ ಬೆಂಬಲ ಬೆಲೆ ಕೂಡ ಇವತ್ತು ಸರಿಯಾಗಿ ಸ್ಪಂದಿಸುವಂತ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ ಅನ್ನೋದು ತಮಗೆಲ್ಲ ಗೊತ್ತಿರುವಂತ ವಿಷಯ. ಇವತ್ತು ನಮ್ಮ ಸರ್ಕಾರ ಕಳೆದ ಅವಧಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕೇವಲ 3% ಬಡ್ಡಿ ದರದಲ್ಲಿ 10 ಲಕ್ಷ ರೂಪಾಯಿ ಇವತ್ತು ರೈತರಿಗೆ ಇವತ್ತು ಸಾಲವನ್ನು ಕೊಡುವಂತದ್ದು ಮಾಡಿದ್ರು. ಈ ಬಾರಿ 0% ಅಲ್ಲಿ ಇವತ್ತು 10 ಲಕ್ಷ ರೂಪಾಯಿ ಇವತ್ತು ರೈತರಿಗೆ ಇವತ್ತು ಸಾಲವನ್ನು ಕೊಡುವಂತ ಕೆಲಸ ನಾವು ಕೃಷಿ ಪತ್ತಿನ ಸಹಕಾರಿ ಸಂಘದಿಂದ ಮಾಡ್ತೀವಿ. ಅದರ ಜೊತೆಗೆ 50,000 ರೂಪಾಯಿ ರೈತರ ಸಾಲವನ್ನ ಮನ್ನಾ ಮಾಡಿದ್ದು ಕೂಡ ಅದು ಕಾಂಗ್ರೆಸ್ ಸರ್ಕಾರ, ಅದು ಸಿದ್ದರಾಮಯ್ಯನವರ ಸರ್ಕಾರ ಅನ್ನೋ ಮಾತನ್ನು ಗಟ್ಟಿಯಾಗಿ ಹೇಳಬೇಕಾಗತ್ತೆ. 2017-18ರಲ್ಲಿ ನಾವು ರೈತರ ಸಾಲಕ್ಕೆ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ತೆಗೆದುಕೊಂಡಿರುವಂತಹ ಆ ಸಾಲಕ್ಕೆ 50,000 ರೂಪಾಯಿ ಸಾಲ ಮನ್ನಾವನ್ನು ಮಾಡಿದ್ವಿ. ಈ ಸರ್ಕಾರ ಯಾವ್ದಾದ್ರು ಮಾಡ್ತಾ? ಕೇಂದ್ರ ಸರ್ಕಾರ ಮಾಡ್ತಾ? ಏನ್ ಇವತ್ತು ರಾಜ್ಯ ಸರ್ಕಾರ ಹಿಂದಿತ್ತ 18ರಿಂದ 23ರವರೆಗೆ ಇವರೇ ಇದ್ರಲ್ಲ, ಇವ್ರೇನಾದ್ರೂ ಮಾಡಿದ್ರ? ಒಂದು ರೈತರಿಗೆ ಬೆಂಬಲ ಬೆಲೆ ಕೊಟ್ರ? ಒಂದಾದ್ರೂ ಶೂನ್ಯ ಏನೋ ದರದಲ್ಲಿ ನಿಮಗೇನಾದ್ರೂ ದುಡ್ಡನ್ನ ರೈತರಿಗೆ ಕೊಡುವಂತ ಕೆಲಸ ಮಾಡಿದ್ರ? ಒಂದು ಕೂಡ ಮಾಡಲಿಲ್ಲ. ಆದ್ರೆ ನಮ್ಮ ಸರ್ಕಾರ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು 140 ಜನವನ್ನ ಹೊಂದಿರುವಂತ ಫಸ್ಟ್ ಬಹುಮತ ಸರ್ಕಾರ. ನಾವು ಏನು ಚುನಾವಣೆ ಪೂರ್ವದಲ್ಲಿ ರೈತರಿಗೆ ಈ ರಾಜ್ಯದ ಎಲ್ಲ ಸಮುದಾಯದ ಜನಕ್ಕೆ ಮಾತನ್ನು ಕೊಟ್ಟಿದ್ವಿ, ಆ ಮಾತಂತೆ ನಡೆದಂತ ಸರ್ಕಾರ ಅದು ನಮ್ಮ ಸರ್ಕಾರ, ಅದು ಸಿದ್ದರಾಮಯ್ಯನವರ ಸರ್ಕಾರ ಅನ್ನೋ ಮಾತನ್ನು ಗಟ್ಟಿಯಾಗಿ ಹೇಳಬೇಕಾಗತ್ತೆ. ಏನ್ ಇವತ್ತು 5 ಗ್ಯಾರಂಟಿ ಏನ್ ಕೊಟ್ಟಿದ್ವಿ, 5 ಗ್ಯಾರಂಟಿಗಳು ಇವತ್ತು ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಇವತ್ತು ಅನ್ನಭಾಗ್ಯ, ಶಕ್ತಿ ಯೋಜನೆ ಮತ್ತು ಯುವ ನಿಧಿ ಯೋಜನೆ. ಈ 5 ಯೋಜನೆಯನ್ನ ಸಮರ್ಪಕವಾಗಿ ಕಳೆದ 2.5 ವರ್ಷದಿಂದ ನಮ್ಮ ಸರ್ಕಾರ ಪ್ರತಿ ಮನೆ ಮನೆಗೆ ಮನೆ ಕೆಲಸ ಮಾಡ್ತಿದ್ವಿ. 200 ಯೂನಿಟ್ ಕರೆಂಟ್ ಫ್ರೀ, 10 ಕೆಜಿ ಅಕ್ಕಿ ಫ್ರೀ, ಬಸ್ ಫ್ರೀ. ನಮ್ಮ ತಾಯಂದ್ರಂತರೂ ಎಲ್ಲಾ ದೇವಸ್ಥಾನ ಮುಗಿಸಿ ಬಂದ್ಬಿಟ್ರ. ತವ್ರ ಮನೆ ಅಷ್ಟೇ ಅಲ್ಲ, ಎಲ್ಲ ಧರ್ಮಸ್ಥಳ, ಎಲ್ಲ ದೇವಸ್ಥಾನ, ಕುಕ್ಕೆ ಸುಬ್ರಹ್ಮಣ್ಯಮ್ಮು, ಮೂಕಾಂಬಿಕೆ, ಕೊಲ್ಲೂರು ಮೂಕಾಂಬಿಕೆ, ಯಾವ ದೇವಸ್ಥಾನನೂ ಉಳಿದಿಲ್ಲ. ಎಲ್ಲಾರು ಫ್ರೀ ಫ್ರೀ ಬಸ್ ಅಡ್ಡಾಡಿ ಎಲ್ಲ ಕಡೆ ಇವತ್ತು ತಮ್ಮ ಹರಕೆಯನ್ನ ಒಪ್ಪಿಸಿದ್ದಾರೆ. ಈ ರಾಜ್ಯದಲ್ಲಿ ಸುಮಾರು 600 ಕೋಟಿ ಮಹಿಳೆಯರು ಉಚಿತವಾಗಿ ಬಸ್ ಪ್ರಯಾಣವನ್ನ ಮಾಡಿದ್ದಾರೆ ಅನ್ನೋದಕ್ಕೆ ನಮಗೆ ದಾಖಲೆ ಕೂಡ ಇವತ್ತು ಸಿಕ್ಕಿದೆ. ಆದ ಕಾರಣ ಇವತ್ತು ನುಡಿದಂತೆ ನಡೆದಂತ ಸರ್ಕಾರ ಅದು ನಮ್ಮದಾಗಿದೆ. ಇವತ್ತು ನಮ್ಮ ಕೃಷಿ ಪತ್ತಿನ ಬ್ಯಾಂಕ್ ತುಂಬುದು ಕೂಡ ನುಡಿದಂತೆ ನಡೆಯುವಂತ ಕೆಲಸ.